ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಸಂದೇಶ್ ಅಂತ.
ನಾನು ಹೇಮಾ ಅಂತ.
ಸೊ ಹೇಮಾ ಮತ್ತು ನಾನು ಇಬ್ಬರು ಸೇರಿ ಒಂದು ಹೊಸ YouTube channel ಓಪನ್ ಮಾಡಿದ್ದೀವಿ. ಇದರ ಹೆಸರು HEMA SANDESH YouTube channel ಅಂತ. ಸೊ ಈ ಯೂಟ್ಯೂಬ್ ಚಾನಲಲ್ಲಿ ಏನೇನು ನೀವು ನೋಡಬಹುದು ಅಂದರೆ
Cooking videos,
travel vlogs
painting,
and daily vlogs,
ಪೂಜೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡಬಹುದು,
ಅದರ ಜೊತೆಗೆ ನಮ್ಮ ಮನೆಯಲ್ಲಿ ಹಬ್ಬಗಳನ್ನ ನಾವು ಹೇಗೆ ಆಚರಿಸ್ತೀವಿ ಅನ್ನೋದನ್ನು ಈ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ.
ನಿಮ್ಗೆ ಯಾವ ರೀತಿ ವಿಡಿಯೋಸ್ ಬೇಕು ಖಂಡಿತ ಹೇಳಿ, ನಾವು ಆ ರೀತಿ ವಿಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಒಳ್ಳೊಳ್ಳೆ ವಿಷಯನ ನಿಮಗೆ ತಿಳಿಸೋಕ್ಕೆ ಟ್ರೈ ಮಾಡ್ತೀವಿ. ಆದಷ್ಟು ಬೇಗ ವಿಡಿಯೋಸ್ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಕಮೆಂಟಲ್ಲಿ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಹೇಳಿ ನಾವು ಖಂಡಿತ ಟ್ರೈ ಮಾಡ್ತೀವಿ.
ಆ್ಯಂಡ್ ಇನ್ನಷ್ಟು ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೇಮಾ ಸಂದೇಶ್ ಯೂಟ್ಯೂಬ್ ಚಾನಲ್ನ. ಸೊ ಧನ್ಯವಾದಗಳು, ಮತ್ತೆ ಸಿಗೋಣ.
ಧನ್ಯವಾದಗಳು. ಬಾಯ್.